ಟೈಮ್ ಮಾಡೋದು ಬೇಡ, ನೆಕ್ಸ್ಟ್ ಮತ್ತೆ ಬೇರೆ ಚಾಲೆಂಜ್ನ ತಗೊಳ್ಳೋಣ.
ಈಗ ನಾವು ಹೋಗ್ತಿದೀವಿ ಮೂರನೇ ಚಾಲೆಂಜ್ಗೆ. ಸೊ ಮೂರನೇ ಚಾಲೆಂಜ್ ಏನಿರುತ್ತೆ ಅಂತ ಹೇಳಿ ನೋಡೋಣ. ಈಗ ಮೂರನೇ ಚಾಲೆಂಜ್ ನಾನು ಕಿರಣಿ ಕೊಡ್ತಾ ಇದ್ದೀನಿ,
ತಮಯ, ನಾನು ನಿನ್ನ ಅಣ್ಣಯ್ಯ.
ಹೆಂಗಿರುತ್ತೆ ಅಂತ ವೇಟ್ ಅಂಡ್ ವಾಚ್. ಕಿರಣ್ ಬಿಡ್ಬಿಡ್ಕೆ
ಓಕೆ ಗೈಸ್, ಮೂರನೇ ಚೀಟಿನ ನಾನು ತಗೊಳ್ತಾ ಇದ್ದೀನಿ. ಏನ್ ಚಾಲೆಂಜ್ ಇದೆ ಅಂತ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ, ನೋಡೋಣ.
ನೋಡೋಣ.
ಬ್ರೋ ಏನಿದೆ
5 ನಿಮಿಷ ಗೋರಿ ಮುಂದೆ ಕಣ್ಮುಚ್ಕೊಂಡು ಕುಳಿತುಕೊಳ್ಳಬೇಕು. ಗಾಯ್ಸ್, ನೋಡಿದ್ರೆ ನೋಡಿ ಇಲ್ಲಿ 5 ನಿಮಿಷ ಗೋರಿ ಮುಂದೆ ಕಣ್ ಮುಚ್ಕೊಂಡು ಕುತ್ಕೋಬೇಕು.
ಬ್ರೋ? ಬ್ರೋ ಇವಾಗ್ಲೇ ಚಿಕನ್ ತಿಂದ್ ಬಂದಿದ್ಯಾ, ಇವಾಗ ನಾನು ಗೋರಿ ಮೇಲೆ ಗೋರಿ ಮುಂದೆ ನಿಂತ್ಕೊಂಡ್ಲೆ
ನಿಂತ್ಕೋಬೇಕು ಅಲ್ಲ, ಕುತ್ಕೋಬೇಕು 5 ನಿಮಿಷ.
ಹೇಗೆ ಬ್ರೋ, ಹೇಗೆ ಬನ್ನಿ.
ಗೈಸ್, ಸೊ ಯಾರಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅನ್ನೋದನ್ನ ನೋಡೇ ಬಿಡೋಣ.
ಅಲ್ಲ ಅಲ್ಲೇ ಕೂತಿದ್ದೀನಂತೆ, ಬರೇ ಕೂರೋದೇ ಬರ್ತಿದೆ ಅಲ್ಲ ನನ್ಗೆ, ನಿನ್ಗಾದ್ರೂ ತಿನ್ನೋದು ಬರ್ತಿದೆ, ನನಗೆ ಬರೇ ಕುತ್ಕೊಳ್ಳೋದಪ್ಪ. ಓಕೆ,
ನಿನಗ್ 5 ನಿಮಿಷ ಕಣ್ ಮುಚ್ಕೊಂಡು ಗೋರಿ ಮುಂದ್ಗಡೆ ಕುತ್ಕೋಬೇಕು.
ಕಣ್ಣು ಮುಚ್ಕೊಂಡ
ಇಲ್ಲಿರೋದೇ ಆ ಚಾಲೆಂಜ್.
ಕಣ್ಣು ಮುಚ್ಚಿಕೊಳ್ಳ ತೋರ್ಸು
ಅದು ಎಂಟಿ ರೂಮ್ ಆಗಿತ್ತು, ಅದು ಎಂಟಿ ರೂಮ್, ಇದು ಗೋರಿ. ಗೋರಿಗೂ ಖಾಲಿ ರೂಮಿಗೂ ವ್ಯತ್ಯಾಸ ಇದೆ. ಗೈಸ್, ಚಾಲೆಂಜ್ ಅನ್ನ ಅಲ್ಲೇ ಹೋಗಿ ಸ್ಟಾರ್ಟ್ ಮಾಡೋಣ ಅಂಡ್ ಅಲ್ಲೇ ಹೋಗಿ ಹೇಳೋಣ.
ಬ್ರೋ. ಅಲ್ಲಿ ಇನ್ನೂ ನಾಯಿಗಳಿದಾವ ಬ್ರೋ.
ಕುತ್ಕೊಳ್ಳೇಬೇಕಲ್ಲ, ಅದು ನಮ್ ಚಾಲೆಂಜ್ ಅಲ್ವಾ?
ಸರಿ, ಚಾಲೆಂಜ್ ಇದೆ, ಖಂಡಿತ ನಾನು ಕುತ್ಕೊಂತೀನಿ. ಬನ್ನಿ ಬನ್ನಿ. ನಂದೊಂದು ಕಾನ್ಫಿಡೆನ್ಸ್ ಇದೆ ಬ್ರೋ, ಏನ್ ಗೊತ್ತಾ? ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಸ್ಟ್ರೆಂತ್ ನನಗೆ ಯಾವಾಗ್ಲೂ ನಾನು ಎಲ್ಲೋದ್ರು ಪವರ್ ಕೊಡತ್ತೆ ಬ್ರೋ.
ಅದೇ ಪವರು ಏನೋ ಪ್ರಾಬ್ಲಮ್ ಆಗ್ಲಿದ್ದಂಗೆ ಕಾಪಾಡ್ಲಿ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಅದೇ ಇಲ್ಲಿ 5 ಮಿನಿಟ್ಸ್ ಅಲ್ಲ, ಇಡೀ ನೈಟೇ ಮಲ್ಕೊಬಿಡ್ತೀನಿ ಬೇಕಿದ್ರೆ. ಆದ್ರೂ ಮಳೆ ಬರ್ತಾ ಇದೆ ಅಷ್ಟೇ. ನಾನು ಜಾಸ್ತಿ ಟೈಮ್ ಮಾಡೋದು ಬೇಡ, ನನ್ನ ಚಾಲೆಂಜ್ನ ನಾನು ಬೇಗ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ. okay
so guys, start ಮಾಡೋಣ ಚಾಲೆಂಜ್ ನ. ಆಲ್ the best Kiran, ಚೆನ್ನಾಗಿ ಚಾಲೆಂಜ್ ಅನ್ನ ಮುಗಿಸ್ಕೊಂಡ್ ಬಾ, ನಾವು ಇಲ್ಲೇ ವೇಟ್ ಮಾಡ್ತಿರ್ತೀವಿ.
ಸೊ ಗೈಸ್, ಡೇರಿಂಗ್ ಚಾಲೆಂಜ್ನ ನಾನು ಆಲ್ರೆಡಿ ತಗೊಂಡಿದ್ದೀನಿ. ಆಲ್ರೆಡಿ ಸ್ಮಶಾನದೊಳಗೆ ಬಂದಿದ್ದೀನಿ. ನೀವು ನೋಡ್ತಿರ್ಬೋದು, ಇಲ್ಲೊಂದು ಗೋರಿ ಇದೆ, ತೋರಿಸ್ತೀನಿ ನಿಮಗೆ. ಸೊ ಇದ್ರ ಮೇಲೆ ಕುತ್ಕೊಂಡು ನನ್ನ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡ್ತೀನಿ. ಗೈಸ್, ಕುತ್ಕೊಳ್ತಾ ಇದ್ದೀನಿ, ನೋಡೋಣ. ಅಣ್ಣ ಚಾಲೆಂಜ್ನ ಕೊಟ್ಟಿದ್ದಾನೆ.
5 ಮಿನಿಟ್ಸ್ ಕುತ್ಕೋಬೇಕು ಅಂತ ಹೇಳಿದ್ದಾರೆ, ಕುತ್ಕೊಂತೀನಿ. ನೀವು ನೋಡ್ತಿರ್ಬೋದು ಇವಾಗ 12:01 ಆಗಿದೆ. The exact time ನಾನು ಸ್ಮಶಾನದಲ್ಲಿ ಈ ಚಾಲೆಂಜ್ನ ಸ್ಟಾರ್ಟ್ ಮಾಡಬೇಕು ಅಂತ ಬಂದಿದ್ದೀನಿ. ನಾನು ಟೈಮರ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಟೈಮ್ ಸ್ಟಾರ್ಟ್ ಆಗಿದೆ. ನನ್ನ ಟೈಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಓಕೆ, ಈ ನಿಂಬೆ ಹಣ್ಣು ಕಟ್ ಮಾಡಿ ಕುಂಕುಮನ ಅದ್ರ ಮೇಲೆ ಹಚ್ಚಿ ಈ ಗೋರಿ ಮೇಲೆ ಇಡ್ತೀನಿ. ಈ ಗೋರಿ ಮೇಲೆ ಇಟ್ಟಾದ್ಮೇಲೆ ಯಾವ್ದಾದ್ರು ಆತ್ಮ ನನ್ನ ಹತ್ರ ಬರತ್ತಾ ಅಂತ ನೋಡೋಣ. ಕಟ್ ಮಾಡ್ತಾ ಇದ್ದೀನಿ ಗೈಸ್, ನೀವು ನೋಡ್ತಿರ್ಬೋದು ಗೈಸ್. ಎರಡು ಹೋಲ್ ಮಾಡಿದ್ದೀನಿ. ಸೊ ಇದಕ್ಕೆ ಕುಂಕುಮನ ರಬ್ ಮಾಡೋಣ. ಎರಡು ಲಿಂಬೆ ಹಣ್ಣು ಆಲ್ರೆಡಿ ನಾನು ಕಟ್ ಮಾಡಿ ಕುಂಕುಮನ ಹಚ್ಚಾಗಿದ್ದೀನಿ. ಸೊ ಈ ಗೋರಿ ಮೇಲೆ ಇಡ್ತಾ ಇದ್ದೀನಿ. ಈ ಗೋರಿ ಮೇಲೆ ಇಟ್ಟು ಕಣ್ಣು ಮುಚ್ಕೊಂಡು 5 ಮಿನಿಟ್ಸ್ ಕುತ್ಕೋಬೇಕು ಅಂತ ಚಾಲೆಂಜ್ ಮಾಡಿದ್ದಾರೆ. ಆಲ್ರೆಡಿ 1 ನಿಮಿಷ ಆಗಿದೆ ಇವೆಲ್ಲ ರೆಡಿ ಮಾಡ್ಲಿಕ್ಕೆ. ಕುತ್ಕೊಂತೀನಿ ಕಣ್ಣು ಮುಚ್ಕೊಂಡು. Bro bro bro,
ನಾನಿನ್ನು ಇಲ್ಲೇ ಕಾಯ್ತಿದ್ದೀನಿ. ಅವನು ಅಲ್ಲಿಗೆ ಹೋಗಿ ಅಲ್ಲಿಂದ ನಮಗೇನಾದರೂ ಆಗಿದೆ ಅಂತ ವಾಪಸ್ ಬಂದಾದ್ಮೇಲೆ ನೋಡೋಣ. ಆ್ಯಕ್ಚುಲಾಗಿ ತುಂಬ ಡೇಂಜರಸ್ ಆಗಿರುವಂಥ ಗೇಮ್ ಇದು. ಎಷ್ಟು ಡೇಂಜರಸ್ ಆಗಿರೋದು ಅಂತಂದರೆ ಇಲ್ಲಿ ನನ್ನ ಮೊಬೈಲ್ ಕೂಡ ಹೊಡೆದೋಗಿತ್ತು, ನಿಮಗೆ ಗೊತ್ತಿದೆ.
ಅಣ್ಣ, ಯಾರೋ ಕರೀತಿದ್ದಾರೆ.
ಏನಾಯ್ತು? ಏನಾಯ್ತು ಕಿರಣ್? ಹಾ ಏ ಕಿರಣ್, ಏನಾಯ್ತು? ಏನಾಯ್ತು?
ಯಾರೇನು ಯಾರೇನು
ಏನಾಯ್ತು? ಏನಾಯ್ತು? ಕರೆಕ್ಟಾಗಿ ಹೇಳು ಇಲ್ಲಿಂದ.
ಯಾರೇನು?
ಏ ನೀ ಸುಮ್ಮನೆ ಯಾಕೆ? ಏನಾಯ್ತು ನೀ? ಕಿರಣ್, ಕಿರಣ್, ಏ ಕರೆಕ್ಟಾಗಿ ಹೇಳು. ಜಿಬೆ ಆ ಕಡೆ ಎತ್ಕೊಂಡು ಹೋಗೋಣ, ಇಲ್ಲಿ ಬೇಡ. ಕಿರಣ್, ಯಾಕೆ ಹಂಗ ಆಡ್ತಿದ್ಯಾ?
ಕಿರಣ್ ಎದ್ದೋ ಎದ್ದೋ ಕಿರಣ್. ಜಿಬೆ ಹೋಗಿ ಹೋಗಿ ಬೈಕ್ ತಗೋಬಾ. ಕಿರಣ್ ಎದ್ದೋ, ಏನಾಯ್ತು? ನೀರ್ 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 ತಗೋಬೇಕು, ಅದು ಕೊಟ್ಟೋಗಿ. ಅಲ್ಲಿ ಅಲ್ಲಿ ನೀರ್ ಇರ್ಬೇಕು ನೋಡು, ನೀರ್ ತಗೋ ಕಿರಣ್. ಕಿರಣ್ ಏನಾಯ್ತು? ಕಾಲು ಉಜ್ಜು, ಒಂದ್ ಸ್ವಲ್ಪ ಕೈ ಉಜ್ಜು. ಇದು ಕಿರಣ್ ಏನಾಗ್ತಿದೆ ಹೇಳು? ಏನಾಗ್ತಿದೆ? ಏನಾಯ್ತು? ಏನಾಯ್ತು? ಹೇಳು, ಏನಾಯ್ತು ಹೇಳು?
ಎಲ್ಲಿದ್ದೀನಿ ನಾನು?
ಏನಾಯ್ತು ಹೇಳು?
ಎಲ್ಲಿದ್ದೀನಿ?
ಯಾಕೆ ಏನಾಯ್ತು?
ಎಲ್ಲಿದ್ದೀನಿ ನಾನು? ಎಲ್ಲಿದ್ದೀನಿ?
ನೀನ್ ಅಲ್ಲಿ ವಿಡಿಯೋ ಮಾಡ್ತಿದ್ದಲ್ಲ, ಯಾಕೆ ಹಂಗ್ ಬಿದ್ದೆ? ಏನಾಯ್ತು ನಿನಗೆ? ಏನ್ ಕರೆಕ್ಟಾಗಿ ಹೇಳಿ, ಏನಾಗ್ತಿದೆ ನಿನ್ಗೆ ಇವಾಗ?
ಅಲ್ಲ, ನಾನು ಅಲ್ಲಿದ್ನಲ್ಲ, ಯಾಕೆ ಕರ್ಕೊಂಬಂದೆ?
ನೀನ್ ಅಲ್ಲೇ ಇದ್ದಪ್ಪ, ಯಾಕೆ ಬಿದ್ದೆ? ಏನಾಯ್ತು ನಿನಗೆ?
ಬಿದ್ದ ಇಲ್ಲ, ವಿಡಿಯೋ ಮಾಡಿ ಇಟ್ಟಿದ್ನಲ್ಲ ನಾನು.
ನೀನ್ ಅಲ್ಲಿ ವಿಡಿಯೋ ಮಾಡ್ತಿದ್ದೆ, ನಂಗೆ ಕರ್ದೆ, ನೀನ್ ಕರ್ದಂಗಾಯ್ತು, ಅದಕ್ಕೆ ನಾನು ಬಂದೆ, ಓಡ್ ಬಂದೆ.
ಅಲ್ಲ, ವಿಡಿಯೋ ಮಾಡಿ
ಕರೆಕ್ಟಾಗಿ ಹೇಳಿ, ಏನಾಗ್ತಿದೆ ನಿನಗೆ?
ಕಣ್ಣು ಮುಚ್ಕೊಂಡೆ, ಕಣ್ಣು ಮುಚ್ಕೊಂಡಿದ್ದಷ್ಟೇ. ಆಮೇಲೆ ಯಾರೋ ಬಂದ್ರು ಅಂತ ಹಿಂದೆ ತಿರುಗಿ ನೋಡಿದ್ದಷ್ಟೇ.
ನೀರ್ ಕುಡಿತೀಯಾ? ಕರೆಕ್ಟಾಗಿ ಹೇಳು. ಏನಾದ್ರೂ ಅನ್ನಿಸ್ತಿದ್ಯಾ? ಏನಾದ್ರೂ ಅನ್ನಿಸ್ತಿದ್ಯಾ ಹೇಳು ಕರೆಕ್ಟಾಗಿ.
ಮೈಕೈ ತುಂಬಾ ನೋವ್ತಿದೆ, ಆಗ್ತಾಯಿಲ್ಲ.
ಹಾಸ್ಪಿಟ್ಲಿಗೆ ಹೋಗೋಣ? ಹಾಸ್ಪಿಟ್ಲಿಗೆ ಹೋಗೋಣ ಏನ್ ಹೇಳು, ಆಗ್ತಿದ್ಯಾ?
ಆಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ನೀರು ನೀರು.
ಸುಮ್ಮನೆ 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 ಕೂತ್ಕೋ. ಸ್ವಲ್ಪ ಸ್ವಲ್ಪ ಗಾಳಿ ಇದು, ಅಲ್ಲಿ ಹೋಗಿ ರೆಸ್ಟ್ ಮಾಡೋಣ ಒಂದೆರಡು ನಿಮಿಷ. ಬಾ
ಬ್ರೋ, ಹೋಗೋಣ ಬ್ರೋ.
ಇಲ್ಲ, ಇಲ್ಲಿ ಕುತ್ಕೋ, ಹೋಗೋಣಂತೆ.
ಇಲ್ಲ, ಆಗ್ತಾ ಇಲ್ಲ, ಹೋಗೋಣ.
ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಹೊತ್ತು ಕುತ್ಕೋ. ಇಲ್ಲ
ನಾನು ನಿಂತ್ಕೊಂತೀನಿ ಬಿಡು.
ಇಲ್ಲ ಇಲ್ಲ, ಕುತ್ಕೋ ಬಾ, ಕುತ್ಕೋ. ಇವಾಗ ಓಕೆನಾ? ಓಕೆನಾ?
ಪರವಾಗಿಲ್ಲ.
ಈಗ ಡೇರ್ನ ಕಂಟಿನ್ಯೂ ಮಾಡೋಣ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡೋಣ? ನಿನ್ ಕೈಲಿ ಆಯ್ತಾ ಕಂಪ್ಲೀಟ್?
ಆಯಿತು ಬ್ರೋ,
ನಿನಗೆ ಯಾಕೆ ಹಂಗಾಯ್ತು ಇದಕ್ಕಿದಂಗೆ?
2.5 3 ನಿಮಿಷ ಆಯಿತು.
ಹಾಂ.
ಅಷ್ಟರೊಳಗೆ ಯಾರೋ ರಪ್ಪ ಅಂತ ಹೋದಂಗಾಯ್ತು. ಹಿಂದೆ ತಿರುಗಿ ನೋಡಿದೆ. ನೋಡಿದ ತಕ್ಷಣ ರಪ್ಪ ಅಂತ ಇಲ್ಲಿ ಹೊಡೆದು ಬಿಡೋದ. ಇಲ್ಲ, ನಾನು ಇಷ್ಟು ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಏನ್ ಗೊತ್ತಾ, ಅದು ನೀನು ಚಿಕನ್ ತಿಂದೆ, ಅದಾದ್ಮೇಲೆ ನೆಕ್ಸ್ಟ್ ಡೇರೆ ಅದೇ ಬಂದ್ಬಿಡ್ತು.
ಗಾಯ್ಸ್, ಹಾಂ,
ಸೊ ಹಂಗಾಗಿ ಆ ಚಿಕನ್ ಸ್ಮೆಲ್ಲಿಗೆ ಅಟ್ರಾಕ್ಟ್ ಆಗಿಬಿಟ್ಟಿದೆ ಅನ್ಸುತ್ತೆ. ಬಟ್ ಅವತ್ತು ಬಂದಾಗ ಹಿಂಗೆ ಆಗಿರ್ಲಿಲ್ಲ. ನನ್ನ ಕೈಲಿ ಆಗ್ತಾ ಇಲ್ಲ. ಇನ್ನೂ ಹೊಟ್ಟೆ
ಹೆಂಗಾಗ್ತಿದೆ?
ಬೆನ್ನಿ ರಪ್ಪಂತ ಹೊಡ್ತು ಬ್ರೋ ತಲೆಗೆ.
ಅಯ್ಯೋ, ಏನಿದು?
ಗೊತ್ತಿಲ್ಲ ಬ್ರೋ, ರಪ್ಪಂತ ಹೊಡಿತು, ಆಗ್ತಾ ಇಲ್ಲ, ತಲೆ ಗಿರ್ರ ಅಂತಿದೆ.
ಇಲ್ಲಿ ಹೊಡಿತಾ?
ಹ್ಞೂ, ಇಲ್ಲೇ
ಯಪ್ಪ,
ಆಗ್ತಾ ಇಲ್ಲ ಯಾಕೋ
ಮೈಯೆಲ್ಲ ನೋವ್ತಿದ್ಯಾ?
ಸಿಕ್ಕಾಪಟ್ಟೆ.
ಯಾಕೆ?
ಗೊತ್ತಿಲ್ಲ ಬ್ರೋ, ನಾವು ಹೊಡೆದಿದ್ದು ಹೊಡೆತಕ್ಕೆ ಪುಣ್ಯಕ್ಕೆ ಇಷ್ಟಕ್ಕೆ ಆಯ್ತು ಬ್ರೋ, ಏನಾದರೂ ಆಗಿರ್ಲಿಲ್ಲ.
ಅಲ್ಲ, ನೀರೇನಾದ್ರು ಕುಡಿತೀಯಾ?
ನೀವು ಇಲ್ಲ ಕುಡ್ದ್ನಲ್ಲ.
ಹೋಗೋಣ? ಅಲ್ಲ, ಮನೆ ಹೋಗೋಣ?
ಇಲ್ಲ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ.
ಮನೆ ಹೋಗೋಣ ಅಥವಾ ಇರೋಣ?
ಇನ್ನೂ ಡೇರ್ ಇದಾವಲ್ಲ, ಅದನ್ನ ಮುಗಿಸ್ಕೊಂಡೇ ಹೋಗೋಣ. ಏನಾಗಲ್ಲ, ಏನಾದರೂ ಆಗಲಿ, ಜೀವ ಹೋಗತ್ತಾ ಹೋಗ್ಲಿ. ಓಕೆ
ಗೈಸ್, ಸೀರಿಯಸ್ಲಿ ಈ ಚಾಲೆಂಜನ್ನು ಕಂಟಿನ್ಯೂ ಮಾಡಕ್ಕೆ ನನಗೂ ಇಷ್ಟ ಆಗ್ತಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಆದ್ಮೇಲೂ ಕೂಡ ನಾನು ಚಾಲೆಂಜ್ ಕಂಟಿನ್ಯೂ ಮಾಡೋದು ತುಂಬ ಕಷ್ಟ ಆಗ್ತಿದೆ.
ಓಕೆ, ಇರ್ಲಿ ಬ್ರೋ.
ಆದರೂ ಪರವಾಗಿಲ್ಲ, ನಿಮಗೋಸ್ಕರ ಈ ಚಾಲೆಂಜನ್ನು ಕಂಟಿನ್ಯೂ ಮಾಡ್ತೀವಿ.
ಓಕೆ, ಟೈಮ್ ಮಾಡೋದು ಬೇಡ ಅಲ್ಲ, ಬೇಗ ಹೋಗೋಣ.
ಇನ್ನೂ ಒಂದಿಷ್ಟು ಡೇರ್ಗಳಿದಾವೆ.
ಅದೆಲ್ಲ ಮುಗಿಸ್ಕೊಂಡು ಏನೇನಾಗತ್ತೆ ಬೇಗ ಹೋಗೋಣ. ಇನ್ನೂ ಏನೇನೋ ಇನ್ನೂ ತುಂಬ ಇದ್ದಾವೆ.
ಸರಿ, ನೀ ಇವಾಗ ನೀನು ಫಿಟ್ಟಿದ್ಯಾ?
ಹಾಂ, ನಾನು ಬರ್ತೀನಿ.
ಆಯ್ತು.